ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ರೂಪಣಾತ್ಮಕ 2 ಈ ಮೌಲ್ಯಮಾಪನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 15 ಅಂಕಗಳಿಗೆ. ಮೊದಲನೇ ಮೇನ್ ಕ್ವಶನ್, ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಂತಿದೆ. ಸೊ ಇದು ಒಂದು ಅಂಕದ ಪ್ರಶ್ನೆ. ಎರಡನೇ ಮೇನ್ ಕ್ವೆಶನ್, ಕೆಳಗೆ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಸೊ ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಮಕ್ಕಳನ್ನು ಉತ್ತರಿಸಬೇಕು ಸೂಚಿಸಿದಂತೆ. ಮೂರನೇ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸು. ಇದು ಒಂದು ಮಾರ್ಕ್ ಕ್ವಶನ್. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯವನ್ನು ರಚಿಸಿ. ಎರಡು ಪದಗಳನ್ನು ಕೊಟ್ಟಿದ್ದೀನಿ, ಸೊ 2 ಅಂಕಗಳಿಗೆ. ಐದನೇ ಪ್ರಶ್ನೆ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಸೊ ಇದು ಒಂದಕ್ಕೆ 2 ಅಂಕ. ಆರನೇ ಮೇನ್ ಕ್ವೆಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸುವಂತಿದೆ. ಸೊ ಇದಕ್ಕೆ 4 ಅಂಕ, ಒಂದು ಪ್ರಶ್ನೆಗೆ ಒಂದು ಅಂಕರಂತೆ. ಸೊ ನೋಡಿದ್ರಲ್ಲ, ಭಾಗ 1 ರೂಪಣಾತ್ಮಕ ಪರೀಕ್ಷೆ 2ರ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.